ಒಮ್ಮೆ ಕಾಲದಲ್ಲಿ ಒಂದು ಹಳ್ಳಿಯಲ್ಲಿ ರಾಮಣ್ಣ ಎಂಬ ರೈತನು ಇದ್ದ. ಅವನು ತುಂಬಾ ಶ್ರಮಿಸುತ್ತಾ ಬದುಕುತ್ತಿದ್ದ. ಅವನಿಗೆ ಒಂದು ಎತ್ತು ಇತ್ತು. ಆ ಎತ್ತು ರೋಗಿ ಆಗಿ ಮೃತಪಟ್ಟಿತು. ರಾಮಣ್ಣ ಬಹಳ ದುಃಖಿತನಾದ. ಆತನು ಎತ್ತಿನ ಮೃತದೇಹವನ್ನು ತೆಗೆದುಕೊಂಡು ಹೊಲದ ತಡೆಯ ಬಳಿ ಹಾಕಿದ. ಅಲ್ಲಿ ಅವನು ಶವವನ್ನು ಎಸೆದಿದ್ದನು. ಆದರೆ ಅದನ್ನು ಬೇಟೆಗಾರರು ಕಂಡು ಇದನ್ನು ಹುಲಿ ಕೊಂದಿದೆಯಂತೆ ಎಂದು ಊರಿನಲ್ಲೆಲ್ಲ ಮಾತು ಹರಡಿದರು. ಈ ಮಾತು ಗ್ರಾಮದಲ್ಲೆಲ್ಲ ಹರಡಿತು. ಜನರು ಹುಲಿ ಬರುತ್ತಿದೆ ಎನ್ನುತ್ತಾ ಭಯದಿಂದ ಹೊಲಕ್ಕೆ ಹೋಗದೆ ಬಿಟ್ಟರು. ರಾಮಣ್ಣ ಈ ಸಂದರ್ಭವನ್ನು ಬುದ್ಧಿವಂತೆ ಉಪಯೋಗಿಸಿಕೊಂಡನು. ಅವನು ಪ್ರತಿದಿನ ಬೆಳಿಗ್ಗೆ ಹೊಲಕ್ಕೆ ಹೋಗಿ ಅಲ್ಲಿನ ಬೆಳೆದ ಬೆಳೆಯನ್ನು ಕೊಯ್ದು ತನ್ನ ತೋಟಕ್ಕೆ ತರುತ್ತಿದ್ದನು. ಇನ್ನುಳಿದವರು ಇನ್ನೂ ಹುಲಿಯ ಭಯದಿಂದ ಹೊರಗೆ ಬರುತ್ತಿರಲಿಲ್ಲ. ಹೀಗೆ ಹಲವಾರು ದಿನಗಳು ಹೋದವು. ಒಂದು ದಿನ ಊರಿನ ಜನರು ಧೈರ್ಯ ಮಾಡಿ ಹೊರಬಂದರು. ಅವರು ನೋಡಿದಾಗ ರಾಮಣ್ಣ ಅವರವರ ಬೆಳೆಯನ್ನು ಕಿತ್ತುಕೊಂಡಿದ್ದನು ಎಂಬುದು ಗೊತ್ತಾಯಿತು. ಆಮೇಲೆ ಗ್ರಾಮಸ್ಥರು ರಾಮಣ್ಣನನ್ನು ಕೇಳಿದಾಗ ಅವನು ನಗುತ್ತಾ ಹೇಳಿದ, ನಿಮಗೆ ಹುಲಿಯ ಭಯವಿತ್ತು, ನನಗೆ ಬುದ್ಧಿಯ ಬಲವಿತ್ತು. ಮೌಲ್ಯ ಪಾಠ ಮೊರಲ್: ಬುದ್ಧಿ ಇದ್ದರೆ ಯಾವುದೇ ಪರಿಸ್ಥಿತಿಯನ್ನು ಬದಲಾಯಿಸಬಹುದು.